ನೋಡ್ ಸುರೇಶ, ಆ ಸೂರ್ಯ ತಾಯಿ ಹೊಟ್ಟೆ ಹೋಗಕ ಈ ಸೂರ್ಯ ಊರ್ ಬಿಟ್ಟು ಹೋಗಬೇಕ.
ಹ್ಞೂ
ಈಗ ನನ್ನ ಮಗ ಹೇಳಿದಂಗ ನೀ ಊರ್ ಬಿಟ್ಟು ಹೋದೆ ಅಂದ್ರ ಬಾಳೆ ಬಣ್ಣ ಆಕತಿ. ಈಗ ನಮ್ಮ ಮನಿ ಅನ್ನ ಉಂಡಿ ಇಲ್ಲ, ಅವ್ರ ಋಣ ತೀರ್ಸಿದಂಗ ಆಕತಿ.
ಹ್ಞೂ ಹ್ಞೂ ರೀ.
ಇನ್ನು ಮುಂದ ತುತ್ತು ಕೂಳಿಗೆ ಅಡ್ಡಾಡಬೇಕಾಗತ್ತ, ಎಚ್ಚರ ಇರ್ಲಿ.
ಇಲ್ರಿ, ನಾ ಎಂಥ ಟೈಮ್ ರೀ ಇದು. ನಾ ಏನೋ ಕೆಲಸ ಇಲ್ಲ, ದತ್ತು ಸಾವ್ಕಾರ ಕಳಿಸ್ಕೊಟ್ರತ್ತೆ ನಿಮ್ಮ ಮತ್ತೆ ಕೆಲ್ಸಕ್ಕೆ ಬನ್ನಿ, ಕೆಲಸ ಮಾಡೀನಿ ನಿಯತ್ತಾಗಿ. ನನ್ನ ಮನಸ್ಸಿನಾಗ ಅಂತ ಕೆಟ್ಟ ಭಾವನೆ ಇಲ್ರಿ. ಆದ್ರೆ ಒಂದು ಹೆಣ್ಣ ನನ್ನಂತ್ಯಾಕ ಭಾಳ ತೋಡ್ಕೊಂಡ್ರು. ಆದ್ರೆ ನನಗೂ ಅವ್ರ ಮ್ಯಾಗ ಯಾವ ಭಾವನೆನೂ ಬಂದಿಲ್ಲ. ನಿಮ್ಮ ಮುಂದೆ ಹೇಳ್ಬೇಕಂತ ಮಾಡಿದ್ನಿ ಕರೆ, ನಾ ಹೇಳಿಲ್ಲ. ಅದ ಒಂದು ನನಗೆ ದೊಡ್ಡ ತಪ್ಪಾಗಿಬಿಡ್ತ್ರಿ. ಈಗ ನಾ ಊರು ಬಿಡ್ಬೇಕ್ರಿ ಇದನ್ನ.
ಈಗ ನಿನಗೆ ಮರ್ಯಾದೆ ಕೊಟ್ಟು ತಗ್ಗಿ ಬಗ್ಗಿ ಹೇಳಾಕತ್ತೀವಿ. ಈ ಮಾತಿಗೆ ನೀ ಬಗ್ಗಿದಿ ಬರೋಬ್ಬರಿ ಆತ. ಇಲ್ಲಿಕಂದ್ರೆ ಚಂಡಿ ದೇವ್ರಿಗೆ ಚಪ್ಪಲಿ ಹಾರತ್ತಲ್ಲ, ಹಂಗಾಕೈತೆ.
ಅಲ್ರಿ, ನಾ ಏನು ತಪ್ಪು ಮಾಡಿಲ್ಲ, ನಾ ಯಾಕೆ ತಪ್ಪು ಒಪ್ಕೋಬೇಕ್ರಿಪ್ಪ? ಇದು ಬಾರಿ ಆತ. ನೀವು ಈ ಕೆಲಸ ಬಿಟ್ಟು ಹೋಗ್ಬೇಕಿಲ್ರಿ, ನಾನು ಬಿಟ್ಟು ಹೋಗಿನ ತೋರಿ,
ಕೆಲಸ ಬಿಡುದ ಬಿಟ್ಟ ಬಿಡ್ಬೇಕೇನ್, ಪಗಾರ ಇಲ್ಲ ಏನೂ ಇಲ್ಲ ನಿನಗ. ಸೀದಾ ಹೆಂಗ ಬಂದಿ ಹಂಗ ಹೋಗುದ.
ಪಗಾರ ಕೊಡಲ್ರಿ. ಆಯ್ತು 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 ಆಯ್ತು, ಹೊಕ್ಕೇನ್ರಿ ಹೊಕ್ಕೇನ್ರಿ. ನಾ ಒಟ್ಟು ನಿಮ್ಮ ಹೊಲ ಬಿಟ್ಟು ಹೋಗ್ಬೇಕು, ಈ ಊರು ಬಿಟ್ಟು ಹೋಗ್ಬೇಕು.
ಒಟ್ಟ ಊರ ಬಿಡ, ನೀ ಹೊಲಾನು ಬೇಡ, ಊರ ಬಿಡ್ಬೇಕ.
ಹಾಂ
ಕಂಡೀಷನ್ ಅಂದ್ರ ಕಂಡೀಷನ್.
ಆಯ್ತು ಆಯ್ತು ಆಯ್ತು, ಹೊಕ್ಕೇನಿ ನೋಡ್ರಿ. ಹ್ಞೂ ಆಯ್ತು, ಒಂದು ನಿಮ್ಗೆ ಧನ್ಯವಾದಗಳು.
ನಡಿ.
ಇಷ್ಟು ದಿನ ನಮಗೆ ಅನ್ನ ಹಾಕಿದ್ರಲ್ಲ, ಅದೊಂದು ನಿಮಗೆ ಅಭಿನಂದನೆಗಳು.
ಹೋಗಲೆ ಹೋಗ, ದೊಡ್ಡ ಉಪಕಾರ ಮಾಡಿ ಹೋಗ.
ನನ್ನ ಮ್ಯಾಗ ಯಾಕೆ ತಪ್ಪು ತಿಳ್ಕೊಂಡ್ರಿ ನೀವು? ಇನ್ನೂ ನಾ ಹೊಟ್ಟೆಂದೆಲ್ಲ ಬಿಚ್ಚಿ ಹೇಳಿ ನಿಮ್ಮ ಮುಂದೆ, ಆದ್ರು ನನ್ನ ಮ್ಯಾಗ ನೀವು ಅಪಾರ್ಥ ಮಾಡ್ಕೊಂಡಿರಲ್ರಿ.
ಅದು ಹೇಳೋ ಟೈಮ್ದಾಗ ಹೇಳಿ ನಾನು ಭಾಳ ಚಲೋ ಆಕೈತ.
ನಾ ಹೆಂಗೆ ಹೇಳ್ಬೇಕು ಹೇಳ್ರಿ? ಅವು
ಕೈ ಮೀರ್ ಹೋಗಿದ ಹೇಳಾಕತಿ.
ಅಯ್ಯೋ
ನಡೀನ್.
ಹೋಗ, ಒಟ್ಟ ಕಣ್ಣಿಗೆ ಕಾಣಿಸ್ಬೇಡ ನಮ್ಗೆ ಒಟ್ಟ.
ಆಯ್ತಲ್ರಿ, ನಾ ಹೊಕ್ಕಿ ನೋಡ್ರಿ. ಆಯ್ತು ರೀ ಸಾವ್ಕಾರ, ಒಂದಿಲ್ಲ ಒಂದಿನ ನಿಮ್ಗೆ ಸತ್ಯ ಗೊತ್ತಾಕತ್ತಿ. ಅವಾಗ ನೀವು ನನ್ನ ನೆನೆಸಿರು ನಾ ನಿಮ್ಗೆ ಸಿಗುದಿಲ್ಲ ಅಂತ ತಿಳ್ಕೊರಿ.
ನೋಡೋಣ ಮುಂದಿನ ಮಾತು ಮುಂದೆ, ಅದು ಈಗ ಯಾಕೆ ವಿಚಾರ ಮಾಡೋಣ.
ಆಯ್ತು ಅಡ್ ಬರ್ತದೆ ನೋಡ್ರಿ. ನಾ ಹೊಕ್ಕಿನಿ ಸಾವ್ಕಾರ.
ಹಾ, ಹೋ ಹೋ ಹೋ.
ಇದು ಬಲಿ ಆತಲ್ಲೋ ಮರ. ಹಾಂ ಅಲ್ಲ, ನನ್ನ ಪಾಡಿಗೆ ನಾನು ಕೆಲಸ ಮಾಡಿ ಕಮ್ತ ಮಾಡ್ಕೊಂಡು ಆರಾಮಿದ್ರ ಈ ಸಾವ್ಕಾರ್ತಿ ನಿನ್ನ ಗುಣಕ್ಕೆ ಮೆಚ್ಚಿ ನೀ ಲವ್ ಮಾಡತ್ತೇಳಿ ನಾನು ಬೆನ್ನು ಬಿದ್ಲು. ನಾ ಆದರೂ ಒಲ್ಲೆ ಒಲ್ಲೆ ಅವ್ರು ದೂರ ಇಟ್ರು ಕೂಡ ಆಯ್ಕೆ ಹೋಗಿ ಅವ್ರಪ್ಪ ಅಣ್ಣ ಮುಂದೆ ಹೇಳ್ಬಿಟ್ಟ. ಅವ್ರು ಬಂದು ಬೆಂಕಿಲಾರ್ದ ಹೆಂಗೆ ಹೋಗಿ ಆಡ್ತತ್ತು ಮಗನ ಅವ್ರು ನನಗೆ ಕೇಳತ್ತಾರ. ಏನೋ ಒಂದು ತನ್ನಕ್ಕೆ ಮಕ್ಕೊಳಕ ಆಸರಾಗಿತ್ತು ಮನಿ, ಅವರು ಬಿಡಿಸಿಬಿಟ್ರಲ್ಪ. ಎಲ್ಲಿ ಹೋಗ್ಬೇಕಿನ್? ನಮ್ಮ ತಮ್ಮನಿದ್ರೆ ನಮ್ಮ ದೊಡ್ಡವ ಕರ್ಕೊಂಡು ಗೋವಾಕ್ಕೆ ಹೋದ್ಲು. ಅಯ್ಯೋ, ನಿಂತು ಪೆಟ್ಟ ಮ್ಯಾಗ ಹೋಗಂದ್ರೆ ಎಲ್ಲಿ ಹೋಗ್ಬೇಕು? ಸಾವ್ಕಾರ್ತಿ ಕಣ್ಣು ತಪ್ಪಿಸಿ ಹೋಗ್ಬೇಕು ನಾ. ಏನು ಆಕಿ ನೀ ಹೋದ್ರೆ ನಾ ಒಂದು ಆಕಿ ಬದುಕಲ್ಲ, ಸಾಯ್ತೀನಿ ಹಂಗೆ ಅಂತ ಹೇಳ. ಆಕೆ ಸತ್ರು ನನ್ನ ಮ್ಯಾಗಲ್ಲ ಬಡ, ಇದ್ರು ನನ್ನ ಮ್ಯಾಗಲ್ಲ ಬಡ. ಇದು ಏನು ಮಾಡೋದು ಮರ? ಏನು ಹಾಂ, ಬಡವ್ರದ್ದು ಹಿಂಗೆ ಹೊಳ್ಳಿದ್ರು ಒಂದು ತ್ರಾಸ, ಹಿಂಗೆ ಹೊಳ್ಳಿದ್ರು ಒಂದು ತ್ರಾಸ. ಶಿವ ಶಿವ, ಇಂಥದ್ದು ಯಾಕೆ ತಂದೆವು ಮರ ನನಗೆ? ಟೈಮ ಎಲ್ಲಿ ಹೋಗ್ಬೇಕಿನ್ ನೋಡು. ಹ್ಞೂ ಬ್ಯಾಗ್ ಸಿಕ್ಕಿ ತೋಳಿಲ್ಲ, ಬ್ಯಾಗ್ನು ಅಲ್ಲಿ ಚಪ್ಪರದಾಗ ಬಿಟ್ನಿ, ಎಲ್ಲ ಬಿಟ್ನಿ, ಊಟ ಅರ್ಬಿ ಮ್ಯಾಗ ಹೊಂಟ್ನಿ. ಸೌಕಾರ್ತಿ ಎಲ್ಲಿದಾಳ ಯಾರಿಗೂ ಗೊತ್ತಾಕಿ ನೋಡಿದ್ರೆ ಮತ್ತೆ ಬಿಡಂಗಿಲ್ಲ ನಾನು. ಎಟ್ಟಾಲಿ ಭಾರಿ ಶ್ರೀಮಂತಿಕೆ ಇದ್ರು ಒಟ್ಟ ಸೊಕ್ಕಿಲ್ಲ ಸಾವ್ಕಾರ್ತಿಗೆ. ಭಾಳ ಭಾರಿ ಮಾತು ಹೇಳೋರು. ಮನಸ್ಸು ಹಾಳಾಗತ್ತಿ. ಎಷ್ಟು ಜೀವ ಮಾಡೋರು ಏನು ಸುದ್ದಿ, ನಾ ಏನು ಅವ್ರಿಗೆ ಹತ್ತಿದಾವಲ್ಲ ಹೊಂದಿದಾವಲ್ಲ, ನನಗೂ ಬಿಟ್ಟು ಹೋಗ್ಬೇಕಾರೆ ಜೀವ ಯಾಕೋ ಮುಳ್ಳು ಹಿಡ್ದೈತಿ. ಬೇಡ ಇದ್ರ ಮಾತು ಒಂದು ಲಪಡ ಆಕತಿ, ಇಲ್ಲಿ ಹೋಗ್ಬಿಡು.
ಶಬಾಷ್, ಇದ್ರ ನಿನ್ನಂತಾವ್ ಇರ್ಬೇಕ್ ನೋಡ. ಮೋಸ ಮಾಡಿ ಹೊಂಟಿಯಲ್ಲ ನನಗ.
ಎಲ್ಲಿಂದ ಬಂದಿರಿ ನೀವು? ಯಾಕಡೆಯಿಂದ ಬಂದಿರಿ ಈಗ?
ಯಾಕಡೆಯಿಂದ ಬರ್ತಾರ? ಬಾಳಿ ಪಡ್ದಾಗ ಹುಡುಕೊಂಬಂದಿನಿ ನಿನಗ.
ಅಯ್ಯೋ,
ಅಲ್ಲ, ನನಗ್ ಏನ್ ಕಮ್ಮಿ ಆಗೈತಿ? ಇಂಥ ಹುಡ್ಗಿಗ್ ಬಿಟ್ಟು ಹೋಗಾಕ್ ನಿನಗ್ ಮನಸ್ಸರ ಹೆಂಗ್ ಬರಾತೈತಿ?
ನಿಮ್ಗೇನು ಕಮ್ಮಿ ಆಗಿಲ್ರಿ. ನನಗಿಲ್ಲಿ ಇದ್ರ ಏನೋ ಡೇಂಜರ್ ಕಾದೈತಿ ಅನ್ನುವಂಗ ನನಗೆ ಅನ್ಸಾಕತೈತಿ, ಏನೋ ಲಪಡಂಗ ಕಾಣ್ತೈತಿ.
ಅಲ್ಲ, ನನ್ ಹಿಂದ್ ಕ್ಯೂ ನಿಲ್ದಂಗ್ ನಿಲ್ತಾರ ಇಡೀ ಊರಾಗಿನ ಮಂದಿ, ಜೊಲ್ ಸುರಿಸ್ತಾರ ನಾನ್ ನೋಡಿ. ಅಂತವ್ರಿಗೆಲ್ಲ ಚಿಲ್ಲರ್ ನನ್ ಮಕ್ಳಿಗೆ ನಾ ಕೇರ್ ಮಾಡಿಲ್ಲ. ನಮ್ ಮನ್ಯಾಗ ನೀ ಅದಿ ಅಂತ ನಾ ನಿನಗ ಅಂದ ನೋಡ್ಲಿಲ್ಲ, ಚಂದ ನೋಡ್ಲಿಲ್ಲ, ನಿನ್ ರೊಕ್ಕ ನೋಡ್ಲಿಲ್ಲ, ನೀ ನೌಕರಿದವಾದಿ ಅಂತ ಏನೂ ನೋಡ್ಲಾರ್ದ ಒಂದ ಒಂದ್ ನನ್ ಮನ್ಸಿಗ್ ನಿನ್ನಂತ ಹುಡುಗನೇ ಬೇಕಂತ ನನಗೆ ಇಲ್ಲಿ ಟಚ್ ಆಗಿದ್ದಕ್ ನಾ ನಿನಗ ಒಪ್ಕೊಂಡೆ. ನಿನ್ಗ ಮದ್ವಿ ಮಾಡ್ಕೋಬೇಕಂತ ಡಿಸೈಡ್ ಮಾಡ್ದೆ. ಆದ್ರ ನೀ ನನಗ್ ಹೇಳಲಾರ್ದ ಹೊಂಟಿಯಲ್ಲ.
ಮತ್ತೇನು ಮಾಡ್ರಿ, ಹೇಳಿದ್ರೆ ಒಂದು ಸಂಕಟ, ಬಿಟ್ರೆ ಒಂದು ಸಂಕಟ. ನನಗೂ ಜೀವ ಯಾಕೋ ಕಾಲು ಕಿತ್ತು ಬೇಕಾರ ಜೀವ ಒಲ್ಲಿ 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 ಅನ್ನತಿದ್ದು ಕಾಲ. ಇಲ್ಲ, ನೀವು ಇರುತ್ತನ ನಾವು ಎಷ್ಟೋ ದಿವಸ ಇಲ್ಲಿ ಇರಲಿ, ಪ್ರೀತಿಯಿಂದ ಕರೆದು ಮಾತಾಡ್ಸಿರಿ, ನನಗೆ ಊಟ ಕಡಿಮೆ ಮಾಡಿಲ್ಲ, ಚಂದಗ ಮಾತು ಹೇಳಿರಿ. ಆದರೂ ಬಿಟ್ಟು ಹೋಗ್ಬೇಕಾದ್ರೆ ನನಗೂ ಜೀವ ಯಾಕೋ ಕಾಲ ಭಾಳ ಮರಗಾಗ್ತಿತ್ತು. ಆದ್ರೆ ನಿಮ್ಮ ಅಣ್ಣ ನಿಮ್ಮ ಅಪ್ಪರು ಬಂದು ನನ್ನ ಮ್ಯಾಗ ನಿಮಿತ್ತ ಹೊರ್ಸಾಕತ್ತಾರಿ, ನೀನ ಮಾಡಿ ಮಗನ, ನೀನ ಮಾಡಿ, ನಾ ಏನೂ ಮಾಡಿಲ್ರಿ, ನಾನು ಬಿಚ್ಚಿ ಹೇಳ್ಬಿಟ್ಟೀನ್ರಿ ಎಲ್ಲ.
ಅಣ್ಣರ್ ನಿನ್ನಂತಲ್ಲಿ ಬಂದಿದ್ರ?
ಹ್ಞೂ ರೀ ಬಂದಿದ್ರಿ. ಬಂದು ಅವ್ರು ಏನದ ಗೊತ್ತೇನ್ರಿ ನಿಮ್ಗೆ ಗೊತ್ತಿಲ್ಲೇನ್ರಿ?
ನಾನು ಹೇಳಿನಿ ಅವ್ರಿಗೆ ನಾನ್ ಸುರೇಶಗ ಇಷ್ಟಪಟ್ಟಿನಂತ.
ಹೋ ಹೋ ಹೋ, ಅದಕ್ಕೆ ಅವ್ರು ನನ್ನ ತಾಕ ಬಂದಾರ ನೋಡ್ರಿ ಹಂಗಾರೆ.
ಏನಂದ್ರ ಬಂದ?
ನಾ ಅಲ್ಲಿ ಕೆಲಸ ಮಾಡತ್ತನ್ರಿ ಬಾಳಿ ಪಡ್ದಾಗ್ರಿ. ಏ ಬಾ ಅಂದ್ರು, ಯಾಕನ್ನಿ ನಾನು ಕೂಡಲೇ, ಏ ನೀನು ಭಾಳ ನಂಬಿದ್ದೆವು, ನೀ ಕುತ್ತಿಗೆ ಹೋದೆಲ್ಲೋ, ನಮ್ಮ ಉಂಡ ಮನೆಗೆ ಕಣ್ಣು ಹಾಕಿದೆ ಅಂದ್ರಿ. ನನಗೆ ಭಾಳ ಕೆಟ್ಟಾತ್ರಿ.
ನಾ ಅವ್ರಿಗೆ ಹೇಳಿನಲ್ಲ, ನಿಂದ ಇದ್ರೊಳಗ ಏನು ತಪ್ಪಿಲ್ಲ, ನಾನ್ ನಂದ ತಪ್ಪೈತ ಅಂತ ಹೇಳಿ ನಾನು.
ಅವ್ರಿಗೆ ಗೊತ್ತಾಗೈತ್ರಿ, ಅವರು ನೀವಂತರೂ ಅವ್ರ ಮಾತು ಕೇಳಂಗಿಲ್ಲ. ನನ್ನ ಮನಸ್ಸು ನನ್ನ ಬಿಡಿಸ್ಬೇಕೈತಿ ಪ್ಲಾನ್ ಮಾಡಿರ್ಬೇಕ್ರ ಅವರು. ಸಂಜೆ ಸೂರ್ಯ ತಾಯಿ ಹೊಟ್ಟೆ ಹೋಗಕ ಈ ಸೂರ್ಯ ನಮ್ಮ ಊರ್ ಬಿಟ್ಟು ಹೋಗ್ಬೇಕಂದ್ರಿ. ನಾ ಏನು ತಪ್ಪು ಮಾಡಿಲ್ರಿ, ಊರ್ ಬಿಟ್ಟು ಹೋಗಂದ್ರ ನಾ ಹೊಕ್ಕಿನ್ರಿ, ಆದ್ರೆ ನನ್ನ ಮ್ಯಾಗ ಕಳಂಕ ಹೊರ್ಸ್ಬ್ಯಾಡ್ರಿ, ನನ್ನ ಮ್ಯಾಗ ಅಪವಾದ ಹೊರ್ಸ್ಬ್ಯಾಡ್ರಿ ಅಂತ ಭಾಳ ಬೇಡ್ಕೊಂಡ್ರಿ. ಒಟ್ಟ ಊರ್ ಬಿಟ್ಟು ಹೋಗಂದ್ರಿ. ನಾನು ಹಾಳೆ ಮಾಡ್ಕೋತ ಹಿಂಗ ಆತಲ್ಪ ನಾ ಬಂದಿದ್ದಕ್ಕೆ ನಿಮಗೂ ಮನ್ಸಿಗೆ ನೋವಾತು, ಅವ್ರ ಮನ್ಸಿಗೆ ನೋವಾತು ಅಂತೇಳಿ ನಾನು ಹಾಳೆ ಮಾಡ್ಕೋತ ಹೊಂಟೀನ್ರಿ. ಹೋಗ್ಬೇಕಾದ್ರೂ ಎಷ್ಟಾಲಿ ನಿಮ್ಮ ಪ್ರೀತಿ ಮಾತುಗಳು, ನೀವು ಊಟ ಕೊಟ್ಟಿದ್ದು ಹೆಂಗೆ ಬರಕಾಕತ್ರಿ?
ನಮ್ಮ ಅಣ್ಣ ಮತ್ತ ನಮ್ಮ ಅಪ್ಪಾಗ ಭಾಳ ನಂಬಿದೆ ನಾನು. ನಂಗ ಇಷ್ಟಪಟ್ಟಿದ್ದೆಲ್ಲಾನು ಕೊಟ್ರು. ನಾನು ಇಷ್ಟಪಟ್ಟವ್ರನ್ನ ನನಗ್ ದೂರ್ ಮಾಡಾತಾರ. ಪರವಾಗಿಲ್ಲ, ಅವ್ರ ದೂರ್ ಮಾಡ್ತಾರಂತ ನಾ ದೂರ್ ಮಾಡ್ತೀನಿ ಅಂತ ತಿಳ್ಕೊಂಡೇನ್ ನಿನಗ?
ನೀವು ಅವ್ರ ಮುಂದೆ ಹೇಳಿರಿ ಏನಂದ್ರೆ?
ಹೇಳಿನಲ್ಲ ನಾನು. ಏನಂತಾರ, ಆಗುದಿಲ್ಲ, ಸಾಧ್ಯ ಇಲ್ಲ ಇದಂತಂದ್ರ.
ಹಾ, ನಾ ನಿಮ್ಗೆ ಹೇಳಿನಿಲ್ರಿ, ಅವ್ರು ಒಪ್ಪಲ್ಲ. ಹೇ ನಮ್ಮ ಅಣ್ಣ ನಮ್ಮ ಅಪ್ಪ ನನ್ನ ಮಾತು ಕೇಳ್ತಾರೆ, ನಾ ಒಪ್ಪಿಸ್ತೇನೆ ನನ್ನ ಮುಂದೆ ಹೇಳಿದ್ರಿ ನೀವು.
ಏ ಅವ್ರ ಒಪ್ಕೊಳಕೇನ, ಅವ್ರ ಮದ್ವಿ ಮಾಡ್ಕೊಂತಾರೆ, ನಿನಗ್ ನಾ ಮಾಡ್ಕೊಳಕಿದೀನಿ.
ಅಲ್ರಿ ಅಲ್ರಿ, ನನ್ನ ಹತ್ರ ಆಸ್ತಿ ಇಲ್ಲ, ರೊಕ್ಕ ಇಲ್ಲ, ರೂಪಾಯಿ ಏನೂ ಇಲ್ರಿ, ಮತ್ತೆ ಬದುಕುದು ಹೆಂಗ್ರಿ?
ಏನು ಬೇಡ, ನಾನ್ ಕಲ್ತೀನಿ, ನಾನ್ ದುಡ್ದು ಹಾಕುವಷ್ಟು ಕೆಪಾಸಿಟಿ ಐತ್ ನನಗ.
ನಾನು ದುಡಿತೀನಿ ಬಿಡ್ರಿ, ಆದ್ರೂ ನೀವು ಬಿಸಿಲಿನ ಮಾರಿ ಕಾಣ್ದವ್ರು ಮತ್ತೆ ಹೆಂಗ್ರಿಪ್ಪ ನಿಮ್ಮನ್ನ ಸಾಕೋದು?
ಎಲ್ಲಾನು ಇಡೀ ದಿನ AC ಒಳಗ ಇರಂದ್ರ ಇರಾಕ್ ಆಗಂಗಿಲ್ರಿ. ಯಾವತ್ತಾದ್ರೂ ಒಂದಿನ ಬಿಸಿಲ್ ಬೇಕೇ ಬೇಕ್ ನಮಗ್. ಹಂಗಂತ ತಿಳ್ಕೊಂಡು ದುಡಿದ್ರೆ ಏನು ಮಾಡಕ್ ಆಗಂಗಿಲ್ಲ. ಟೈಮ್ ಹೆಂಗಿರುತ್ತ ಹಂಗ ಹೋಗ್ತಾ ಇರೋದು.
ನೀ ಮಗನ ತಪ್ಪು ಮುಚ್ಚಿಟ್ಟಿ ನೀವು ಉಂಡ ಮನೆಗೆ ಕಣ್ಣು ಹಾಕಿದ್ರೆ ನಾನು ಬೇಯಾತಾರ್ರಿ. ನಾ ಏನ್ ಮಾಡ್ಬೇಕು
ಅವ್ರ್ ಬೇಕಾದಂದ್ಲಿ ಅವ್ರ ಏನೆಲ್ಲ ತಪ್ಪು ಹೊರ್ಸ್ಲಿ ನಿನ್ ಮೇಲೆ ಅದೆಲ್ಲ ನನಗ್ ಗೊತ್ತಿಲ್ಲ. ನಾನು ಇವಾಗ ಒಂದ್ ಡಿಸೈಡ್ ಮಾಡೀನಿ, ನೀ ಹ್ಞೂ ಅಂದ್ರ ನಾವೆಲ್ಲಾದ್ರೂ ದೂರ ಹೋಗ್ಬಿಡೋಣ.
ಏನ್ರಿ? ಯಪ್ಪೋ,
ನಂಗೀಗ ಅದ ಒಂದ ಮದ್ವಿ.
ಓಡಿ ಹೋಗುದ್ರಿ ನೀವು ನಿಮ್ಮನ್ನ ಕರ್ಕೊಂಡ?
ಹಾ ರೀ.
ಬ್ಯಾಡ್ರಿ ಬ್ಯಾಡ್ರಪ್ಪ, ನಿಮ್ಮ ಅಣ್ಣ ನಿಮ್ಮ ಅಪ್ಪಗೆಲ್ಲ ಸುದ್ದಿ ಗೊತ್ತಾಗಿ ಮತ್ತೆ ಏನೋ ಲಪಡ ಆಗೈತಿ ಈಗ, ಮತ್ತಿನ್ ದೊಡ್ಡ ಲಪಡ ಮಾಡೋದು ಬ್ಯಾಡ್ರಿ ಪ್ಲೀಸ್. ಪೂಜಾ ಅವ್ರ,
ನೋಡ್ ಸುರೇಶ, ನಾನ್ ನಿನಗ ಭಾಳ್ ನಂಬಿನಿ. ನೋಡ್ ಏನ್ ಮಾಡ್ತಿ, ನಾನಂತ್ರು ಇರೋದನ್ನ ಹೇಳಿನಿ, ನನಗಂತ್ರು ಆಗ್ತಿಲ್ಲ. ನನಗ ಈಗ ಏನ್ ಮಾಡ್ಬೇಕಂತ ಗೊತ್ತಾಗೋಲ್ ನನಗ. ಸುರೇಶ, ನಾ ನಿನಗ್ ಹೆಂಗ್ ಹೇಳಿ, ನನ್ ನೋವು ನಿನಗ ಅರ್ಥ ಆಗತ್ತೇನಿಲ್ಲ? ನನ್ ಪ್ರೀತಿ ಮೇಲೆ ನಿನಗ್ ನಂಬಿಕೆ ಐತೇನಿಲ್ಲ?
ಪೂಜಾ, ನಿನ್ನ ನೋವು ನನಗೆ ಅರ್ಥ ಆಗೈತಿ, ನಿನ್ ಮ್ಯಾಗ ನನ್ನ ನಂಬಿಕೆ ಐತಿ, ಪೂರ ವಿಶ್ವಾಸ ಐತಿ. ಆದ್ರೆ ನೀವು ಎಲ್ಲಿ ನಾವೆಲ್ಲಿ, ಬಟ್ ನಿಮ್ಮ ಅಣ್ಣ ನಿಮ್ಮ ಅಪ್ಪ ಯಾಕೋ
ನೋಡ, ದುಡ್ಡಿಗೆ ಆಸ್ತಿಗೆ ನಮ್ಮಪ್ಪ ಮತ್ತ ನಮ್ಮ ಅಣ್ಣ ಆಸೆ ಪಟ್ಟಿರ್ಬೋದು. ನಾನು ಅವ್ರ ಒಂದ್ ಇದಕ್ಕೂ ಆಸೆ ಪಟ್ಟಿಲ್ಲ, ನನಗ್ ಇಷ್ಟಾನೂ ಇಲ್ಲ.
ಅಯ್ಯೋ
ನನಗ್ ನನ್ ಕೈಯಾರಿ ನಾ ದುಡಿಬೇಕು, ದುಡ್ಡು ಮಾಡ್ಕೋಬೇಕು, ನಾನ್ ಚೆನ್ನಾಗಿರ್ಬೇಕು ಅಷ್ಟೇ.
ಮುಂದೆ ಹಂಗ ಈಗ ನಾನು ಜೋಡಿ ಬಂದು ಮುಂದೆ ಹಂಗ ಇಲ್ಲಿ ಊರಿಗೆ ಬರಾಕ್ ಮಾರ ಇರಲ್ಲ.
ನಾನ್ ಸಾಕ್ತೀನಲ್ಲ. ಯಾಕ ಊರನ ಅವ್ರ ಏನ್ ಮಾಡ್ತಿ, ಚಲೋ ಇದ್ರುನು ಒಂದ್ ಮಾತಾಡ್ತಾರ, ಚಲೋ ಇಲ್ಲ ಅಂದ್ರುನು ಮಾತಾಡ್ತಾರ, ಓಡ್ ಹೋದ್ರುನು ಮಾತಾಡ್ತಾರ, ಓಡ್ ಹೋಗ್ಲಿಲ್ಲ ಅಂದ್ರುನು ಮಾತಾಡ್ತಾರ. ಬಗಳೋ ನಾಯಿ ಬಗಳ್ತಾ ಇರ್ತಾವ, ಅವ್ರತೆಲ್ಲ ತಲೆ ಕೆಡ್ಸ್ಕೊಳಕ್ ಆಗತ್ತೇನ? ಏನ್ ವಿಚಾರ ಮಾಡ್ತೀನಿ, ಮಂದಿ ಸಂಬಂಧ ನೀ ಜೀವನ ಮಾಡ್ತೇನ?
ಅಯ್ಯೋ, ಅನ್ಕೊಂಡಂಗೆ ಬಾಳೆ ಮಾಡೋ ಸರಳ ಆಗೋದಿಲ್ಲ, ಭಾಳ ಮುಂದೆ ಭಾಳ ತಕ್ಲೀಫ್ ಐತಿ ಪೂಜಾ. ಸುಮ್ಮ ಅವ್ರೇನೋ ದೊಡ್ಡ ನೌಕರಿದಾರ ನಿನ್ನ ಗಂಡ ಹುಡುಗ್ಯಾರ್ದು ಒಳ್ಳೆ ಮಾಡ್ತಾನ, ಸುಮ್ಮ ಹ್ಞೂ ಅಂದ್ಬಿಡು ಮರ. ನಂದು ಏನು ನೆನಪು ಸುಮ್ಮ ಕನಸು ಅಂತ ನೆನಪು ಆಗ್ಬಿಡ್ ನಂದು.
ನಾನ್ ಯಾರಿಗೂ ಹೂ ಅನ್ನಂಗಿಲ್ಲ.
ನಾ ಏನು ಬಂದು ಒಂದು ತಿಂಗಳು ಆಗಿಲ್ಲ ನಿಮ್ಮ ಹೊಲಕ್ಕೆ.
ಕನಸಂತ ನೆನಪು ಬರಾಕ ಏನ್ ಒಂದಿನ ಏನ 3 ತಿಂಗಳದಿಂದ ನಾ ಮನ್ಯಾಗ ಕೆಲ್ಸ ಮಾಡಾತೀನಿ, ನೀನು ಹೆಂಗ್ ಮರ್ಯಾಕಾಗತ್ತ?
ಈಗ ಹೆಂಗೆ ಮಾಡ್ಯಾನ ನನಗೆ?
ಏನಿಲ್ಲ, ನಾ ಹೇಳಿದ್ನಲ್ಲ ಅದ ಈಗ, ಮತ್ತೇನಿಲ್ಲ.
ಸಂಜೆ ಸೂರ್ಯ ಮುಣಗುಕ್ಕ ನಮ್ಮ ಮುಂದೆ ಅವ್ರು ಕಾಣಿಸ್ಬಾರ್ದು ಅಂದಾರ. ಹಾಂ, ನಾ ಇಲ್ಲೇ ಎಲ್ಲೂ ಗೊತ್ತಿಲ್ಲಾರ್ದಂಗೆ ಇಲ್ಲಿ ಮಗ್ಳ ನಮ್ಮ ಫ್ರೆಂಡ್ ಅದಾನ, ನಾ ಅಲ್ಲಿ ಇರ್ತೀನಿ. ನನ್ನ ಫೋನ್ ನಂಬರ್ ನಿಂತಾಗೈತಿ. ಹಾಂ, ನನ್ನ ಫೋನ್ ನಂಬರ್ ನಿಂತಾಗೈತಿಲ್ಲ ಪೂಜಾ?
ಹ್ಮ್
ನಿಮ್ಮ ಮನೆಯಿಂದ ಏನು ಹಕ್ಕಿ ಕತ್ತಕೈತಿ ನನಗೆಲ್ಲ ಫೋನ್ ಹಚ್ಚಿ ಹೇಳು. ಮಿಕ್ಕಿದಕ್ಕೆ ಇನ್ನೂ ಸ್ವಲ್ಪ ನಿಮ್ಮ ಅಣ್ಣನ ನಿಮ್ಮ ಅಪ್ಪನ ಒಪ್ಸಕ್ಕೆ ಪ್ರಯತ್ನ ಮಾಡ.
ಹ್ಮ್
ಹಾಂ, ಮಾಡು. ಅವ್ರು ಒಪ್ಲಿಕ್ಕಂದ್ರೆ ಮತ್ತೆ ಮುಂದೆ ಏನು ದೇವ್ರ ಬುದ್ಧಿ ಕೊಡ್ತಾನೆ ನೋಡುನು.
ಹ್ಮ್ ಆಯ್ತು, ನೀ ಅಲ್ಲೆಲ್ಲ ಇರ್ತೀನಿ ಅಂತಂದೆಲ್ಲ, ಅಲ್ಲಿ ಹೋಗಿರೋ, ನಾ ಮನೆಗೆ ಹೋಗ್ತೀನಿ, ಏನಂತ ನೀ ಫೋನ್ ಮಾಡಿ ಹೇಳ್ತೀನಿ.
ಹ್ಞೂ, ಆಯ್ತು ಆಯ್ತು ಹೇಳು.
ನೋಡು ಸುರೇಶ, ಅಲ್ಲಿ ಹೋಗಿ ಎಲ್ಲ ನಿನ್ ಫ್ರೆಂಡ್ ಅಂತಂದೆಲ್ಲ, ಅಲ್ಲಿ ಹೋಗಿರ್ ನೀನು.
ಹ್ಞೂ,
ನಾ ನಿಂಗೆ ಏನಂತ ಫೋನ್ ಮಾಡಿ ಹೇಳ್ತೀನಿ. ನೀ ಒಟ್ಟ ನಮ್ಮ ಅಣ್ಣ ಮತ್ತೆ ನಮ್ಮ ಅಪ್ಪನ ಬಗ್ಗೆ ಒಟ್ಟ ಯೋಚನೆ ಮಾಡಕ್ ಹೋಗ್ಬೇಡ ನೀನ್. ಅವ್ರಿಗೆಲ್ಲ ಒಪ್ಸೋ ಜವಾಬ್ದಾರಿ ನಂದು. ನಮ್ಮ ಅಣ್ಣಂದ ನಮ್ಮ ಅಪ್ಪಂದ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ ನೀನು.
ಹಾಂ
ನಾ ಏನ್ ಹಕೀಕತ್ ಆಗತ್ತಂತ ಮನ್ಯಾಗ ಫೋನ್ ಮಾಡಿ ತಿಳಿಸ್ತೀನಿ ನಿಂಗ. ಆದಷ್ಟ್ ನಾ ಅವ್ರಿಗೆ ಒಪ್ಸೋದ್ ಪ್ರಯತ್ನ ಪಡ್ತೀನಿ.
ಪೂಜಾ, ಪೂಜಾ, ನನಗೂ ನಿನ್ನ ಮಾತ ನಿನ್ನ ನಗು ಕಣ್ ಮುಂದೆ ಕಟ್ಟಿದಂಗೆ ಆಗೈತಿ. ಕಾಲು ಕಿತ್ತಬೇಕಾದ್ರೆ ಕಾಲು ಕಿತ್ತಲು ಮತ್ತೇನು ಮಾಡೋದು? ನಾ ಹೊಕ್ಕೀನಿ. ಹಾಂ,
ಯಾಕಪ್ಪ ಮತ್ತೇನ್ ತಲೆ ತುಂಬಾಕತ್ತಿ ನನ್ನ ಮಗಳಿಗೆ?
ಏನಿಲ್ರಿ, ನಾನು ಹೊಂಟಿದ್ದೀನಿ ರೀ. ಯಾಕೆ ಮರಿ ಎಲ್ಲಿ ಹೊಂಟಿ ಅಂದರು. ಇಲ್ಲ ರೀ, ಮತ್ತೆ ಊರಾಗ ಹೋಗಿ ಔಷಧ ತೊಗೊಂಬ ಅಂತಾರೆ, ಔಷಧ ತರಕ್ಕೆ ಹೊಂಟಿ ಏನು ಹೊಂಟೀನಿ ರೀ.
ನೀವು ಹೊಂಟಿ ಇಲ್ಲಿಗ?
ಬ್ಯಾಗ್ ಬಿಟ್ಟಿದ್ನಿ, ಅದಕ್ಕೆ ತೊಗೊಂಬರ್ಬೇಕತ್ತ ಅಂದಿದ್ನ, ಬ್ಯಾಗ್ ಸಿಗವಲ್ರಿ, ಎಲ್ಲಿ ಯಾರಿಗೂ ಗೊತ್ತು ಬ್ಯಾಗ್ ಅದು.
ಅದೇನ್ ಬ್ಯಾಗ್ ಇದ್ರೆ ಏನಾಗೋದಿಲ್ಲ, ನೀವು ದಾರಿ ಹಿಡಿ ಮೊದಲು.
ಹೊಂಟೀನಿ ರೀ ಸಾವ್ಕಾರ, ನಾ ಏನಿಲ್ಲ, ಅವರ ಸಾವ್ಕಾರ್ತಾರು ಎಲ್ಲಿ ಹೊಂಟಿ ಅಂದರು. ಸ್ವಲ್ಪ ಕೆಲಸ ಹೊಂಟೈತೆ ಹೇಳಿ.
ಹೋಗ್ ಹೋಗ್ ದಾರಿ ಹಿಡಿ ಮೊದಲು.
ಆಯ್ತು ಸುರೇಶ್, ಹೋಗ್ಬಾ.
ಹ್ಞೂ ಹ್ಞೂ.
ನಡಿ ತಂಗಿ.
ನಡಿ, ಮನೆ ನಡಿ ಮೊದಲು.
ಏನು ಮುಂದೆ ಏನಾಕತ್ ನನಗೊಂದು ಚಿಂತೆ ಹಿಡ್ದಂಗೆ ಆಗ್ಬಿಟ್ಟೈತಿ. ಆಕಿನೂ ಸಾವ್ಕಾರದನ್ನ ಬಿಟ್ಟು ನನಗೆ ಹೋಗಾಕು ಮನಸ್ಸು ಆಗವಲ್ದು, ಕಾಲೂ ಕಿತ್ತವಲ್ದು. ಏನು ಮಾಡ್ಬೇಕು? ಅವ್ರ ಮುಂದೆಲ್ಲ ಬಿಟ್ಟು ಹೊಕ್ಕಿನ ತೇನಿ ಹೊಕ್ಕಿನಿ. ಇಲ್ಲೇ ಬಾಜೂರ ನಮ್ಮ ದೋಸ್ತನ ಮನೆ ಐತಿ ಹೊಲ್ದಾಗ. ಅವರಪ್ಪ ಅವರು ಇಲ್ಲ, ಅವರು ಪ್ರವಾಸಕ್ಕೆ 15 ದಿವಸ ಬರಂಗಿಲ್ಲ, ಅಲ್ಲೇ ಇರ್ತಾನೆ ಒಂದು ವಾರ. ನೋಡೋಣ ಮತ್ತೆ ಆಕಿ ಫೋನ್ ಹಚ್ತಾಳೆ. ಹ್ಞೂ, ಆಕೆ ನಾನು ಬಿಡಂಗೆ ಕಾಣಂಗಿಲ್ಲ. ನೋಡೋಣ ಯಾರು ಹಣೆ ಬರ್ದಾಗ, ಆಕೆ ನನ್ನ ಹಣೆ ಬರ್ದಾಗಿದ್ರೆ ಸಿಗ್ತಾಳೆ. ಬ್ಯಾಡಪ್ಪ ಅಂದ್ರೆ ನಾ ಏನು ಆಕೆ ಮ್ಯಾಗ ಅಷ್ಟು ಡಿಫೆಂಡ್ ಇಲ್ಲ, ಅವ್ರ ಹಣಕ್ಕೆ ಆಸ್ತಿಗೆ ಆಸೆ ಪಟ್ಟಿಲ್ಲ. ಮತ್ತು ಆಕಿನೇ ನನ್ನ ಹಣೆ ಬರ್ದಾಗ ಹೆಂಡ್ತಿ ಆಗೋದಿತ್ತಂದ್ರೆ ಯಾರ ಕಡೆ ತಪ್ಸಾಕ ಆಗೋದಿಲ್ಲ. ನಡಿ ಹೋಗೋಣ, ಭಾಳ ವಿಚಾರ ಮಾಡೋದು ಬೇಡ.